ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ಜುಲೈ 21ನೇ ತಾರೀಖಿನ ಸೋಮವಾರದ ದಿವಸ ಆಷಾಢ ಕೃಷ್ಣ ಪಕ್ಷದ ಏಕಾದಶಿಯನ್ನು ಆಚರಿಸ್ತಾ ಇದ್ದೇವೆ. ಈ ಆಷಾಢ ಕೃಷ್ಣ ಪಕ್ಷದ ಏಕಾದಶಿಯನ್ನು ಕಾಮದ ಏಕಾದಶಿ ಅಥವಾ ಕಾಮಿಕಾ ಏಕಾದಶಿ ಅಂತಲೂ ಕರೆಯುವುದುಂಟು. ಇದರ ಮಹತ್ವವನ್ನು ಪದ್ಮಪುರಾಣದ ಮೂಲಕ ತಿಳಿಯಬಹುದಾಗಿದೆ. ಇದೇ ಜುಲೈ 20ನೇ ತಾರೀಕು ಮಧ್ಯಾಹ್ನ 12:13 ಜುಲೈ 21ನೇ ತಾರೀಕು ಬೆಳಿಗ್ಗೆ 9:39ವರೆಗೂ ಏಕಾದಶಿ ತಿಥಿ ಇರುತ್ತೆ. ಆದ್ದರಿಂದ 21ನೇ ತಾರೀಕಿನ ಸೋಮವಾರದ ದಿವಸ ಆಷಾಢ ಕೃಷ್ಣ ಪಕ್ಷದ ಏಕಾದಶಿಯ ವ್ರತಾಚರಣೆಯನ್ನು ಮಾಡ್ತೇವೆ. ಆ ದಿವಸ ಪೂರ್ತಿಯಾಗಿ ರೋಹಿಣಿ ನಕ್ಷತ್ರವಿದ್ದು ರಾತ್ರಿ 9:07 ನಂತರ ಮೃಗಶಿರ ನಕ್ಷತ್ರದಿಂದ ಕೂಡಿರುತ್ತೆ. ಸಾಮಾನ್ಯವಾಗಿ ರೋಹಿಣಿ ನಕ್ಷತ್ರದಲ್ಲಿ ಏಕಾದಶಿ ವ್ರತಾಚರಣೆ ಬಂದರೆ ಅತ್ಯಂತ ಶ್ರೇಷ್ಠವಾಗಿದ್ದು ಅಂತ ಹೇಳ್ತಾರೆ. ಅದರಲ್ಲೂ ಚಾತುರ್ಮಾಸದಲ್ಲಿ ಇದು ಬರ್ತಿರುವಂತಹ ಎರಡನೇ ಏಕಾದಶಿ. ಈ ದಿವಸ ವೃದ್ಧಿ ಯೋಗವಿದ್ದು ಇದು ಸಹ ಅತ್ಯಂತ ಶುಭವನ್ನು ತಂದುಕೊಡುವಂತಹ ಒಂದು ಯೋಗವಾಗಿರುತ್ತೆ. ಈ ದಿನ ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ 4:30 5:18ವರೆಗೆ ಇರುತ್ತೆ. ಸೋಮವಾರದ ದಿವಸ ಬೆಳಿಗ್ಗೆ 7:41 9:16ವರೆಗೂ ರಾಹುಕಾಲ ಇರೋದ್ರಿಂದ ಇದಕ್ಕೆ ಮುಂಚಿತವಾಗಿ ಪೂಜೆಯನ್ನು ಮುಗಿಸೋದು ಸೂಕ್ತವಾಗಿರುತ್ತೆ. ಈ ದಿವಸ ಬೆಳಿಗ್ಗೆ 6:03 7:30ವರೆಗೂ ಸಹ ಶುಭ ಸಮಯವಿರುತ್ತೆ. ಕಾಮಿಕಾ ಏಕಾದಶಿಯ ಮಹತ್ವವನ್ನು ಪದ್ಮಪುರಾಣದ ಮೂಲಕ ನಾವು ತಿಳಿಬಹುದು. ಒಮ್ಮೆ ಧರ್ಮರಾಯ, ಓ ಮಧುಸೂದನ, ಆಷಾಢ ಮಾಸದ ಶುಕ್ಲ ಪಕ್ಷದ ದೇವಶಯನಿ ಏಕಾದಶಿಯ ವಿವರವಾದಂತಹ ವಿವರಣೆಯನ್ನು ನಾನು ಕೇಳಿದೆ. ದಯಮಾಡಿ ಆಷಾಢ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯ ಮಹತ್ವವನ್ನು ಹೇಳುವಂತನಾಗು. ಈ ಏಕಾದಶಿಯ ಹೆಸರೇನು, ಇದನ್ನು ಆಚರಿಸುವ ವಿಧಾನವೇನು, ಈ ಏಕಾದಶಿ ಸಮಯದಲ್ಲಿ ಯಾವ ದೇವರನ್ನು ಪೂಜಿಸಲಾಗುತ್ತೆ, ಇದೆಲ್ಲದರ ಜೊತೆಗೆ ಈ ಉಪವಾಸವನ್ನು ಆಚರಿಸೋದ್ರಿಂದ ಯಾವೆಲ್ಲ ಪುಣ್ಯದ ಫಲಗಳನ್ನು ಪಡೆಯಬಹುದು ಅಂತ ತನ್ನ ಮನದಲ್ಲಿ ಇರುವಂತಹ ಆಸೆಯನ್ನು ವ್ಯಕ್ತಪಡಿಸ್ತಾನೆ. ಇದನ್ನು ಕೇಳಿದಂತಹ ಕೃಷ್ಣ, ಓ ಧರ್ಮರಾಯ, ಈ ಆಷಾಢ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಏಕಾದಶಿಯ ಪಾವಿತ್ರತೆಯನ್ನು, ಮಹತ್ವವನ್ನು ಖಂಡಿತವಾಗಿಯೂ ತಿಳಿಸ್ಕೊಡ್ತೀನಿ, ಗಮನವಿಟ್ಟು ಕೇಳುವಂಥವನಾಗು. ಈ ಹಿಂದೆ ಈ ಪವಿತ್ರ ಏಕಾದಶಿಯ ಮಹತ್ವವನ್ನು ಚತುರ್ಮುಖ ಬ್ರಹ್ಮನ ಬಳಿ ನಾರದರು ಕೇಳಿದ್ದರು. ಆಗ ಬ್ರಹ್ಮದೇವರು ನಾರದರಿಗೆ ತಿಳಿಸಿದಂತಹ ಏಕಾದಶಿಯ ಮಹತ್ವವನ್ನು ನಾನು ನಿನಗೆ ತಿಳಿಸ್ತೇನೆ. ಒಮ್ಮೆ ನಾರದರು, ಓ ಪಿತಾಮಹನೇ, ಇಂದು ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಮಹತ್ವವನ್ನು ತಿಳಿಯಲು ಬಯಸ್ತೇನೆ. ಆದ್ದರಿಂದ ದಯಮಾಡಿ ಈ ಏಕಾದಶಿಯ ಮಹತ್ವವನ್ನು ಅದರ ಆಚರಣೆಗಳೊಂದಿಗೆ ತಿಳಿಸಿಕೊಡಿ ಅಂತ ವಿನಂತಿಯನ್ನು ಮಾಡಿದ್ದಾರೆ. ನಾರದರ ಆಸೆಯನ್ನು ಕೇಳಿದಂತಹ ಬ್ರಹ್ಮದೇವರು ನಾರದರೆ, ನೀವು ಬಹಳ ಅದ್ಭುತವಾದಂತಹ ವಿನಂತಿಯನ್ನು ಮಾಡಿದ್ದೀರಾ. ಈ ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಕಾಮಿಕಾ ಏಕಾದಶಿ ಅಂತ ಕರೆಯಲಾಗುತ್ತೆ. ಈ ಏಕಾದಶಿ ಅತ್ಯಂತ ಮಹತ್ವದಾಗಿದ್ದು, ಈ ಏಕಾದಶಿಯ ಮಹತ್ವವನ್ನು ಕೇಳೋದ್ರಿಂದಲೇ ವಾಜಪೇಯ ಯಜ್ಞವನ್ನು ಮಾಡಿದ ಪುಣ್ಯ ಸಿಗುತ್ತೆ ಅಂತ ಬ್ರಹ್ಮದೇವರು ಹೇಳ್ತಾರೆ. ನಮಗೆಲ್ಲ ಅನ್ನಿಸ್ಬೋದು ಅವಾಗ, ಹಾಗಿದ್ರೆ ಕೇಳಿದ್ರೆ ಸಾಕ, ವ್ರತ ಮಾಡೋದು ಬೇಕಿಲ್ವಾ? ಖಂಡಿತ ಆ ರೀತಿಯ ಅರ್ಥವಲ್ಲ. ಇಲ್ಲಿ ಪ್ರತಿಯೊಬ್ಬರಿಗೂ ಯಾವುದೇ ಒಂದು ಕಾರ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು ಅಂದರೆ ಅದಕ್ಕೆ ಶ್ರದ್ಧಾಭಕ್ತಿ ಬಹಳ ಮುಖ್ಯ. ಆ ಭಕ್ತಿಯಿಂದಲೇ ನಮಗೆ ಒಂದಷ್ಟು ಪುಣ್ಯವನ್ನು ತಂದುಕೊಡುತ್ತೆ. ಆದ್ದರಿಂದಲೇ ಯಾವುದೇ ಒಂದು ವ್ರತಗಳಿಗಾಗಲಿ ಮಹತ್ವವನ್ನು ಶ್ರವಣ ಮಾಡಿ ಅದರಂತೆಯೇ ಆಚರಿಸೋದು ಅತ್ಯಂತ ಪ್ರಮುಖವಾಗಿದೆ. ಯಾವುದೇ ಒಬ್ಬ ವ್ಯಕ್ತಿ ತಾನು ಮಾಡುವ ಕೆಲಸದ ಬಗ್ಗೆ ಒಂದಷ್ಟು ವಿಷಯಗಳನ್ನು ಕೇಳಿಸ್ಕೊಂಡು, ತಿಳಿದುಕೊಂಡು, ಹಾಗೆ ಅರ್ಥವನ್ನು ಮಾಡಿಕೊಂಡು ಮಾಡಿದಾಗ ಆತನಲ್ಲಿ ತಾನಾಗೆ ಶ್ರದ್ಧಾಭಕ್ತಿ ಹೆಚ್ಚಾಗುತ್ತೆ. ಹೀಗೆ ಹಿಂದೆ ಕೇವಲ ರಾಜ ಮಹಾರಾಜರಿಂದ ಮಾತ್ರವೇ ಮಾಡಲಿಕ್ಕೆ ಆಗ್ತಿದ್ದಂತಹ ಈ ವಾಜಪೇಯ ಯಜ್ಞದ ಫಲ ಈ ಏಕಾದಶಿ ಮಹತ್ವದ ಶ್ರವಣದಿಂದ ಪ್ರಾಪ್ತಿಯಾಗುತ್ತೆ. ಈ ಏಕಾದಶಿಯಲ್ಲಿ ವಿಶೇಷವಾಗಿ ಲಕ್ಷ್ಮೀ ಸಮೇತನಾಗಿರುವಂತಹ ನಾರಾಯಣನನ್ನು, ಅದರಲ್ಲೂ ಶಂಖ ಚಕ್ರ ಗದೆಯನ್ನು ಹಿಡಿದಿರುವಂತಹ ವಿಷ್ಣುವನ್ನು ಪೂಜಿಸಬೇಕಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಶ್ಲೋಕಗಳನ್ನು ಪಠಿಸುವ ಮೂಲಕ ಭಗವಂತನಿಗೆ ಈ ಏಕಾದಶಿಯಂದು ಧೂಪದೀಪವನ್ನು ಬೆಳಗುವ ಮೂಲಕ ವಿಷ್ಣುವನ್ನು ಪೂಜಿಸೋರು ಗಂಗಾ ಸ್ನಾನದಿಂದ ಪಡೆಯುವಂತಹ ಪ್ರಯೋಜನಗಳಿಗಿಂತಲೂ ಹೆಚ್ಚಾದಂತಹ ಫಲವನ್ನು ಪಡೀತಾರೆ. ವಿಶೇಷವಾಗಿ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಸಮಯದಲ್ಲಿ ಕೇದಾರ ಮತ್ತು ಕುರುಕ್ಷೇತ್ರದಲ್ಲಿ ಸ್ನಾನ ಮಾಡುವುದರಿಂದ ಸಿಗುವಂತಹ ಪುಣ್ಯ ಈ ಕಾಮಿಕಾ ಏಕಾದಶಿಯ ದಿವಸದಂದು ಉಪವಾಸವಿದ್ದು ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸೋದ್ರಿಂದ ಸಿಗುತ್ತೆ. ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದಂತಹ ದಾನ ಅಂದರೆ ಭೂದಾನ. ಈ ಆಷಾಢ ಮಾಸದಲ್ಲಿ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸೋದ್ರಿಂದ ಸಿಗುವಂತಹ ಪುಣ್ಯ ಈ ಭೂಮಿಯನ್ನು ಅದರ ಸಾಗರಗಳು ಮತ್ತು ಕಾಡಿನ ಜೊತೆಗೆ ದಾನ ಮಾಡೋದ್ರಿಂದ ಸಿಗುವಂತಹ ಪುಣ್ಯಕ್ಕಿಂತಲೂ ಸಹ ಅಧಿಕವಾಗಿರುತ್ತೆ. ಈ ಆಷಾಢ ಮಾಸದ ಕೃಷ್ಣ ಪಕ್ಷದ ಕಾಮಿಕಾ ಏಕಾದಶಿಯ ಉಪವಾಸವನ್ನು ಆಚರಿಸುವಂಥವರು ಹಾಗೂ ಆ ದಿವಸ ವಿಷ್ಣುವನ್ನು ಪೂಜಿಸೋರಿಗೆ ಎಲ್ಲ ದೇವತೆಗಳು, ನಾಗರರು, ಕಿನ್ನರರು, ಪಿತೃಗಳು ಮತ್ತು ಇತರ ಎಲ್ಲ ದೇವಾನುದೇವತೆಗಳ ಆಶೀರ್ವಾದವನ್ನು ಪಡೀತಾರೆ. ಆದ್ದರಿಂದ ಪಾಪಕ್ಕೆ ಹೆದರುವಂತಹವರು ಸರಿಯಾದ ಆಚರಣೆಗಳೊಂದಿಗೆ ಈ ಒಂದು ಉಪವಾಸವನ್ನು ಆಚರಿಸೋದ್ರಿಂದ ಅವರಿಗೆ ಇರುವಂತಹ ಎಲ್ಲ ಪಾಪಕರ್ಮಗಳು ನಿವಾರಣೆಯಾಗತ್ತೆ. ಓ ನಾರದರೆ, ಭಗವಂತನೇ ತಿಳಿಸಿರುವ ಹಾಗೆ ಈ ಕಾಮಿಕಾ ಏಕಾದಶಿಯ ದಿವಸ ಉಪವಾಸವನ್ನು ಆಚರಿಸೋದ್ರಿಂದ ಆ ವ್ಯಕ್ತಿಯು ಮರಣದ ದೇವರಾದಂತಹ ಯಮನ ತೀರ್ಪಿಗೆ ಒಳಗಾಗೋದಿಲ್ಲ. ಅಷ್ಟೇ ಅಲ್ಲದೆ ಯಾವುದೇ ರೀತಿಯಾದಂತಹ ನರಕ ಯಾತನೆಗಳನ್ನು ಸಹ ಅನುಭವಿಸುವುದಿಲ್ಲ. ಬದಲಾಗಿ ಸ್ವರ್ಗಕ್ಕೆ ಅರ್ಹರಾಗ್ತಾರೆ. ಈ ದಿವಸ ತಪ್ಪದೆ ತುಳಸಿಯಿಂದ ಭಗವಂತನನ್ನು ಆರಾಧಿಸಬೇಕು, ತುಳಸಿಯನ್ನು ಸಮರ್ಪಿಸಬೇಕು. ತುಳಸಿಯನ್ನು ನೋಡಿದ ಮಾತ್ರಕ್ಕೆ ಎಲ್ಲ ಪಾಪಗಳು ನಾಶವಾಗುತ್ತೆ. ತುಳಸಿಯನ್ನು ಸ್ಪರ್ಶಿಸಿದ ಮಾತ್ರಕ್ಕೆ ದೇಹ ಶುದ್ಧವಾಗುತ್ತೆ. ತುಳಸಿಗೆ ನೀರು ಅರ್ಪಿಸೋದ್ರಿಂದ ಯಮನ ಎಲ್ಲ ಯಾತನೆಗಳು ನಾಶವಾಗುತ್ತೆ. ಭಗವಂತನ ಪಾದ ಕಮಲಗಳಿಗೆ ತುಳಸಿಯನ್ನು ಭಕ್ತಿಯಿಂದ ಅರ್ಪಿಸುವವರು ಮುಕ್ತಿಯನ್ನು ಪಡೀತಾರೆ. ನಾರದರೆ, ಭಗವಂತನ ಅತ್ಯಂತ ಪ್ರಿಯವಾದ ತುಳಸಿಗೆ ನಾನು ನಮಸ್ಕರಿಸ್ತೇನೆ. ತುಳಸಿ ಎಲೆಗಳಿಂದ ವಿಷ್ಣುವನ್ನು ಪೂಜಿಸೋದ್ರಿಂದ ಸಿಗುವಂತಹ ಪುಣ್ಯ ಚಿನ್ನ ಹಾಗೂ ಬೆಳ್ಳಿಯನ್ನು ದಾನ ಮಾಡೋದ್ರಿಂದ ಸಿಗುವಂತಹ ಪುಣ್ಯಕ್ಕೆ ಸಮಾನವಾಗಿರುತ್ತೆ. ಭಗವಂತನಿಗೆ ಆಭರಣಗಳು, ಮುತ್ತು ರತ್ನಗಳು ಎಲ್ಲದಕ್ಕಿಂತ ತುಳಸಿ ಎಲೆಗಳಿಂದಲೇ ಆತ ಪ್ರಸನ್ನನಾಗೋದು. ತುಳಸಿ ಎಲೆಗಳಿಂದ ಭಗವಂತನನ್ನು ಪೂಜಿಸುವವರ ಎಲ್ಲ ಪಾಪಗಳು ನಾಶವಾಗುತ್ತವೆ. ಈ ಏಕಾದಶಿಯಂದು ಭಗವಂತನ ಮುಂದೆ ದೀಪ ಹಚ್ಚುವವರು ತಮ್ಮ ಪೂರ್ವಜರಿಗೆ ಸ್ವರ್ಗದಲ್ಲಿ ಅಮೃತವನ್ನು ಕುಡಿಯಲು ಅವಕಾಶ ಮಾಡಿಕೊಟ್ಟಂತೆ. ಭಗವಂತನ ಮುಂದೆ ತುಪ್ಪ ಅಥವಾ ಎಳ್ಳೆಣ್ಣೆಯಿಂದ ದೀಪ ಹಚ್ಚುವವರು ಸೂರ್ಯಲೋಕದಲ್ಲಿಯೂ ಸಾವಿರಾರು ದೀಪಗಳ ಪ್ರಕಾಶವನ್ನು ಪಡೀತಾರೆ. ಕಾಮಿಕಾ ಏಕಾದಶಿಯ ಉಪವಾಸವನ್ನು ಯಾವುದೇ ಧರ್ಮ, ಜಾತಿ ಅನ್ನುವಂತಹ ಭೇದವಿಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯು ಆಚರಿಸಬೇಕು. ಈ ಉಪವಾಸವನ್ನು ಆಚರಿಸೋದ್ರಿಂದ ಬ್ರಹ್ಮಹತ್ಯೆ ಪಾಪ ಸೇರಿದಂತೆ ಸಮಸ್ತ ಪಾಪಗಳು ನಾಶವಾಗುತ್ತವೆ. ಈ ಲೋಕದಲ್ಲಿ ಸಂತೋಷವನ್ನು ಅನುಭವಿಸಿದ ನಂತರ ವ್ಯಕ್ತಿಯು ಅಂತಿಮವಾಗಿ ವಿಷ್ಣು ಲೋಕವನ್ನು ಪಡೀತಾನೆ. ಕಾಮಿಕಾ ಏಕಾದಶಿಯ ಮಹಿಮೆಯನ್ನು ಕೇಳುವುದರಿಂದಲೇ ವ್ಯಕ್ತಿಗಳು ಸಾಕಷ್ಟು ಪುಣ್ಯವನ್ನು ಪಡೀತಾರೆ. ನಾರದರೆ, ನಿಮ್ಮಿಂದ ಈ ಕಾಮಿಕಾ ಏಕಾದಶಿಯ ಮಹತ್ವ ಎಲ್ಲರಿಗೂ ತಿಳಿಯುವಂತಾಗಲಿ ಅಂತ ಬ್ರಹ್ಮದೇವರು ನಾರದರನ್ನು ಆಶೀರ್ವದಿಸಿದರು. ಹೀಗೆ ಪದ್ಮಪುರಾಣದಲ್ಲಿ ಹೇಳಲಾಗಿರುವಂತಹ ಕಾಮಿಕಾ ಏಕಾದಶಿಯ ಮಹತ್ವದ ಆಚರಣೆಯ ವಿಧಾನವನ್ನು ಹಾಗೂ ಏಕಾದಶಿಯ ಫಲಗಳನ್ನು ಕೃಷ್ಣನು ಧರ್ಮರಾಯನಿಗೆ ವಿವರಿಸಿದ್ದಾನೆ. ಒಟ್ಟಾರೆಯಾಗಿ ನೋಡೋದಾದರೆ ಭಗವಂತನಾದ ಶ್ರೀಹರಿಯು ತನ್ನ ಭಕ್ತರ ಪ್ರಾಮಾಣಿಕ ಭಕ್ತಿಯನ್ನಷ್ಟೇ ನೋಡ್ತಾನೆ, ಅದರಿಂದಷ್ಟೇ ಆತ ಸಂತೋಷ ಪಡ್ತಾನೆ. ತುಳಸಿ ವಿಷ್ಣುವಿಗೆ ಪ್ರಿಯಳು. ಆದ್ದರಿಂದ ಈ ದಿವಸ ಉಪವಾಸದಿಂದ ಶ್ರೀಹರಿಯನ್ನು ಆರಾಧಿಸಿ ತುಳಸಿ ದಳ ಒಂದನ್ನು ಅರ್ಪಿಸಿದರೂ ಸಾಕು, ಆತ ನಮ್ಮೆಲ್ಲ ಪಾಪಗಳನ್ನು ಕಳೆದು ಸಕಲ ಪುಣ್ಯವನ್ನು ಪಡೆಯುವಂತೆ ಅನುಗ್ರಹಿಸುತ್ತಾನೆ. ಶ್ರೀಹರಿಗೆ ನಾವು ಅರ್ಪಿಸುವಂತಹ ವಜ್ರ, ವೈಢೂರ್ಯ, ಮುತ್ತು, ರತ್ನ, ಚಿನ್ನ, ಬೆಳ್ಳಿ ಇದ್ಯಾವುದರಿಂದಲೂ ಸಂತೃಪ್ತನಾಗೋದಿಲ್ಲ. ಏಕಾದಶಿ ದಿವಸ ತಪ್ಪದೇ ಬೆಳಿಗ್ಗೆ ತುಳಸಿ ಪೂಜೆಯನ್ನು ಮಾಡಬೇಕು. ಗೋಪೂಜೆಯನ್ನು ಮಾಡಿ ಗೋವಿಗೆ ಹಣ್ಣು, ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ನೀಡಬೇಕು. ಭಗವಂತನಿಗೆ ಒಂದು ದಳವಾದರೂ ತುಳಸಿಯನ್ನು ಅರ್ಪಿಸಿ ಇದೆಲ್ಲದರಿಂದಲೂ ಏಕಾದಶಿಯ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ.
ಜುಲೈ 20ನೇ ತಾರೀಕು ಭಾನುವಾರ ದಶಮಿ ಒಪ್ಪೊತ್ತು. ಜುಲೈ 21ನೇ ತಾರೀಕು ಸೋಮವಾರ ಏಕಾದಶಿ ಪೂರ್ಣ ಉಪವಾಸ. ಜುಲೈ 22ನೇ ತಾರೀಕು ಮಂಗಳವಾರ ದ್ವಾದಶಿ ಪಾರಣೆ. ಆ ದಿವಸ ಬೆಳಿಗ್ಗೆ 7:05ಕ್ಕೆ ದ್ವಾದಶಿ ತಿಥಿ ಮುಗಿದು ಹೋಗೋದ್ರಿಂದ ಬೆಳಿಗ್ಗೆ 6:05ರಿಂದ 7:05 ಒಳಗಡೆ ದ್ವಾದಶಿ ಪಾರಣೆಯನ್ನು ಮಾಡಬೇಕು. ಪೂಜಾ ವಿಧಾನ ಪ್ರತಿ ಏಕಾದಶಿಯಂತೆ ಈ ಏಕಾದಶಿಯಲ್ಲೂ ಸಹ ವಿಘ್ನೇಶ್ವರನನ್ನು ಆರಾಧಿಸಿ ನಂತರ ಕುಲದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ವಿಷ್ಣುವಲ್ಲಿ ಸಂಕಲ್ಪ ಮುಖೇನವಾಗಿ ನಾವು ಏಕಾದಶಿಯ ವ್ರತಾಚರಣೆಯನ್ನು ಮಾಡಬೇಕು. ಈ ದಿವಸ ವಿಷ್ಣು ಸಹಸ್ರನಾಮ, ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರ ಹೀಗೆ ವಿಷ್ಣುವಿಗೆ ಸಂಬಂಧಿಸಿದಂತಹ ಎಲ್ಲ ಶ್ಲೋಕಗಳನ್ನು ನೀವು ಪಠಿಸಬಹುದು. ಈ ದಿನ ತುಳಸಿಯಿಂದ ಅರ್ಚನೆಯನ್ನು ಮಾಡಬೇಕು. ಸಾಧ್ಯವಾದರೆ ಯಾವುದಾದ್ರೂ ವಿಷ್ಣುವಿನ ದೇವಾಲಯಕ್ಕೆ ತುಳಸಿಯನ್ನು ತೆಗೆದುಕೊಂಡು ಹೋಗಿಕೊಟ್ಟು ಭಗವಂತನ ಹೆಸರಿನಲ್ಲೇ ಅರ್ಚನೆಯನ್ನು ಮಾಡಿಸಿ. ಅವಕಾಶವಿದ್ದರೆ ದೇವಸ್ಥಾನದಲ್ಲಿ ತುಪ್ಪದ ದೀಪವನ್ನು ಸಹ ಹಚ್ಚಬಹುದು. 9, 11 ಇಲ್ಲ 18 ಪ್ರದಕ್ಷಿಣೆಗಳನ್ನು ಮಾಡಿ ಸ್ವಲ್ಪ ಹೊತ್ತಾದರೂ ಅಲ್ಲಿಯೇ ಕೂತು ಭಗವಂತನ ಧ್ಯಾನವನ್ನು ಮಾಡಿದರೆ ಏಕಾದಶಿಯ ಪೂರ್ಣ ಫಲ ಪ್ರಾಪ್ತಿಯಾಗತ್ತೆ. ಜೊತೆಗೆ ನಮ್ಮ ಪಾಪ ಕರ್ಮಗಳು ಸಹ ಕಳೆಯುತ್ತೆ. ಈ ಏಕಾದಶಿಯ ಹೆಸರೇ ತಿಳಿಸೋ ಹಾಗೆ ನಮ್ಮ ಮನಸ್ಸಿನಲ್ಲಿರುವಂತಹ ಎಲ್ಲ ಕೆಟ್ಟ ಆಲೋಚನೆಗಳನ್ನು, ದುರಾಸೆಗಳನ್ನು, ದುರಭ್ಯಾಸಗಳನ್ನು ಹೋಗಲಾಡಿಸಿ ಸಕಾರಾತ್ಮಕ ಚಿಂತನೆಗಳತ್ತ ಸಾಗುವಂತೆ ಭಗವಂತ ಅನುಗ್ರಹವನ್ನು ಮಾಡ್ತಾನೆ. ಎಲ್ಲದರ ಜೊತೆಗೆ ಸುಖವಾದ ನೆಮ್ಮದಿಯಾದ ಜೀವನ ಪ್ರಾಪ್ತಿಯಾಗುವಂತೆ ಆಶೀರ್ವದಿಸ್ತಾನೆ. ಈ ದಿವಸ ಯಾವುದೇ ಒಂದು ಶ್ಲೋಕವನ್ನು ಹೇಳಲಿಕ್ಕೆ ಆಗಲಿಲ್ಲ ಅಂದ್ರೂ ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಇದೆರಡು ನಾಮ ಮಂತ್ರಗಳನ್ನು ಮಾತ್ರ ತಪ್ಪದೆ ದಿನಪೂರ್ತಿಯಾಗಿ ನಿರಂತರವಾಗಿ ಎಷ್ಟು ಸಾರಿ ಸಾಧ್ಯ ಅಷ್ಟು ಬಾರಿಯಾಗಿ ನೀವು ಇದನ್ನು ಪಠಣೆ ಮಾಡಿ. ಈ ಚಾತುರ್ಮಾಸದಲ್ಲಿ ಪ್ರತಿದಿನವೂ ದೇವಸ್ಥಾನದಲ್ಲಿ ಪ್ರದಕ್ಷಿಣೆಯನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ಬರೋದ್ರಿಂದ ನಮಗಿರುವಂತಹ ಸಕಲ ಆರೋಗ್ಯ ಸಮಸ್ಯೆಗಳು ನಿವಾರಣೆಯಾಗಿ ಸುಖವಾದ ಜೀವನವನ್ನು ಭಗವಂತ ಅನುಗ್ರಹಿಸ್ತಾನೆ. ಇವತ್ತಿನ ಕಾಮಿಕಾ ಏಕಾದಶಿಗೆ ಸಂಬಂಧಿಸಿದಂತಹ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.